Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ಇದು ಒಂದು ರಿಕ್ವೆಸ್ಟ್ ವಿಡಿಯೋ. ಹಾಗೆ ಈ ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ ಕೂಡ ಆಗತ್ತೆ. ತುಂಬ ಜನ ಮಕ್ಕಳನ್ನ ಪಡಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ರು ಕಾರಣಾಂತರಗಳಿಂದ ಅವರಿಗೆ ಮಕ್ಕಳಾಗ್ತಿರೋದಿಲ್ಲ. ಅದಕ್ಕೆ ಎಷ್ಟೊಂದು ಟ್ರೀಟ್ಮೆಂಟ್ ತೊಗೊಂಡ್ರು, ಏನೇ ಮಾಡಿದ್ರೂ ಮಕ್ಕಳು ಭಾಗ್ಯ ಅಂತೂ ಬರ್ತಾನೆ ಇರೋದಿಲ್ಲ. ಅಂಥವರಿಗೆ ನಾನೊಂದು ಮಸಾಜ್ ಟೆಕ್ನಿಕನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹೌದು, ನೀವು ನೈಸರ್ಗಿಕವಾಗಿ ಯಾವುದೇ ಟ್ರೀಟ್ಮೆಂಟ್ ಇಲ್ಲದೆ ನಿಮ್ಮ ಫಲವತ್ತತೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಈ ಮಸಾಜ್ ಟೆಕ್ನಿಕ್ ನಿಮಗೆ ತುಂಬಾ ಸಹಾಯ ಮಾಡುತ್ತೆ. ಇದರಿಂದ ನೀವು ತುಂಬ ಬೇಗ ಪ್ರೆಗ್ನೆಂಟ್ ಆಗ್ಬೋದು ಸ್ನೇಹಿತರೆ. ಇದನ್ನು ಮಹಿಳೆಯರು ಮತ್ತು ಪುರುಷರು ಇಬ್ಬರೂ ಬೇಕಿದ್ರೆ ಮಾಡಬಹುದು. ನಿಮ್ಮ ಕೈಯಲ್ಲಿ ಮತ್ತು ಕಾಲಿನ ಭಾಗದಲ್ಲಿ, ನಿಮ್ಮ ಪಾದದಲ್ಲಿ ನಾನು ತೋರಿಸುವಂಥ ಈ ಮಸಾಜನ್ನು ಪ್ರತಿನಿತ್ಯ ನೀವು ಒಂದು 3 ಸಲ ಒಂದು 3-3 ನಿಮಿಷ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಒಂದು ವಾರ ಮಾಡಿದ್ರೆ ಸಾಕು, ನಿಮ್ಮ ಫಲವತ್ತತೆ ಹೆಚ್ಚಾಗತ್ತೆ, ನಿಮ್ಮ ಮಕ್ಕಳನ್ನು ಪಡೆಯೋ ಭಾಗ್ಯ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಓವರಿ, ಯೂಟ್ರಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗತ್ತೆ, ರಿಲ್ಯಾಕ್ಸ್ ಆಗತ್ತೆ ಸ್ನೇಹಿತರೆ. ಅದೇಗೆ ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿಬಿಡಿ ಸ್ನೇಹಿತರೆ. ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಪ್ಲೀಸ್ ಮರೀದೇ ಕಮೆಂಟ್ ಮಾಡಿ. ಮೊದಲು ನಾನು ನಿಮ್ಮ ಕೈಗಳಲ್ಲಿ ಪಾಯಿಂಟ್ಸನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹೆಬ್ಬೆರಳಿನ ಈ ಭಾಗದಲ್ಲಿ ನೀವು ಈ ರೀತಿ ಕ್ಲಾಕ್ ವೈಸಲ್ಲಿ ಮಸಾಜ್ ಮಾಡ್ಕೋಬೇಕು. ಸ್ವಲ್ಪ ಮಧ್ಯಮ ಪ್ರಮಾಣದಲ್ಲಿ ಸ್ವಲ್ಪ ಪ್ರೆಷರನ್ನು ಕೊಟ್ಟು ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಒಂದು 10ರಿಂದ 15 ಸಲ ಈ ರೀತಿ ಕ್ಲಾಕ್ ವೈಸಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಈ ಭಾಗದಲ್ಲಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗಿರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಮೇಲ್ಮುಖವಾಗಿ ನೀವು ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಷರ್ ಕೊಟ್ಟು ಮಸಾಜ್ ಮಾಡ್ಕೋಬೇಕು. ನಂತರ ನೋಡಿ, ನಿಮ್ಮ ಕೈಯ ಈ ಭಾಗದಲ್ಲಿ ನಾನು ಈ ಮುಂಚೆ ಪೀರಿಯಡ್ ಆಗೋದಕ್ಕೆ, ಪೀರಿಯಡ್ ರೆಗ್ಯುಲರ್ ಆಗೋದಕ್ಕೆ ಅಂತ ತೋರಿಸಿದ್ದೆ ಪಾಯಿಂಟು, ಆ ಪಾಯಿಂಟೇ ಅದು. ನೋಡಿ, ಈ ಪಾಯಿಂಟು ಇದು ಓವರಿ ಪಾಯಿಂಟು, ಈ ಕಡೆದು ಯೂಟ್ರಸ್ ಪಾಯಿಂಟು. ಈ ಎರಡು ಪಾಯಿಂಟಿನ ಈ ಮಧ್ಯಭಾಗದಲ್ಲಿ ನೋಡಿ, ಇವಾಗ ಈ ರೀತಿ ಮಸಾಜ್ ಮಾಡಿ ಮತ್ತೆ ನೋಡಿ ಈ ರೀತಿ ಉದ್ದಕ್ಕೂ ಮಸಾಜ್ ಮಾಡಿಕೊಂಡು ಇಲ್ಲಿಗೆ ಬಂದು ಮತ್ತೆ ಮಸಾಜ್ ಮಾಡಬೇಕು. ಈ ರೀತಿ ಮಸಾಜ್ ಮಾಡಬೇಕು. ಸ್ವಲ್ಪ ನೋಡಿ, ಈ ರೀತಿ ಮಸಾಜ್ ಮಾಡಿ ಪ್ರೆಷರ್ ಕೊಟ್ಟು ಎಳ್ಕೊಂಡು ಬಂದು ಕೈಯಿನ ಬೆರಳನ್ನು ಮತ್ತೆ ಆ ಕಡೆ ನಿಮ್ಮ ಓವರಿ ಪಾಯಿಂಟಲ್ಲಿ ಮಸಾಜ್ ಮಾಡಬೇಕು. ಈ ರೀತಿ ನೀವು ಒಂದು 15 ಟೈಮ್ಸ್ ಮಾಡ್ಕೊಳ್ಳಿ. ನಾನು ಪೀರಿಯಡ್ ಆಗೋದಕ್ಕೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇರೋರಿಗೆ ಪೀರಿಯಡ್ ಆಗೋದಕ್ಕೆ ಅಂತ ತಿಳಿಸಿದ ಮಸಾಜಲ್ಲಿ ಜಸ್ಟ್ ಆ ಕಡೆ ಪಾಯಿಂಟ್ ಈ ಕಡೆ ಪಾಯಿಂಟ್ ಎರಡೂ ಮಾತ್ರ ಮಸಾಜ್ ಮಾಡ್ತಾಯಿದ್ರಿ. ನೋಡಿ, ಇದರಲ್ಲಿ ಸ್ವಲ್ಪ ವ್ಯತ್ಯಾಸ. ನೀವು ಫುಲ್ಲು ಆ ಮೊಣಕೈ ಭಾಗವನ್ನು ಕೂಡ ಎಳೆದು ಮಸಾಜ್ ಮಾಡಬೇಕು. ಈಗ ಹೇಗೆ ತೋರಿಸ್ತಿದ್ದೀನೋ ಆ ರೀತಿಯೇ 15 ಸಲ ಮಾಡ್ಕೊಳ್ಳಿ. ಎರಡೂ ಕೈಯಲ್ಲೂ ಇದೇ ರೀತಿ ಮಾಡ್ಕೋಬೇಕು. ನಂತರ ನಾನು ಕಾಲಿನ ಭಾಗದಲ್ಲಿ ನಿಮ್ಮ ಪಾದಗಳಲ್ಲಿ ಯಾವ ರೀತಿ ಮಸಾಜ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ನೋಡಿ, ಇಲ್ಲೂ ಕೂಡ ಅಷ್ಟೇ, ಹೆಬ್ಬೆರಳಿನ ಭಾಗದಲ್ಲಿ ನೀವು ಒಂದು 10ರಿಂದ 15 ಸಲ ಮಾಡ್ಕೊಂಬಿಡಿ. ಈ ರೀತಿ ಮೇಲ್ಮುಖವಾಗಿ ಕ್ಲಾಕ್ ವೈಸಲ್ಲಿ ನೀವು ಮಸಾಜ್ ಮಾಡ್ಕೋಬೇಕು.
ನಂತರ ಇಲ್ಲೂ ಕೂಡ ಅಷ್ಟೇ ನೋಡಿ, ಯೂಟ್ರಸ್ ಪಾಯಿಂಟು ಮತ್ತು ಆ ಕಡೆ ಓವರಿ ಪಾಯಿಂಟ್ ಎರಡನ್ನೂ ಆ್ಯಕ್ಟಿವೇಟ್ ಮಾಡಬೇಕು, ಎರಡಕ್ಕೂ ಮಸಾಜ್ ಮಾಡಬೇಕು. ನೋಡಿ, ಆ ಕಡೆ ಈ ಭಾಗ ಮತ್ತು ಈ ಭಾಗ ಮತ್ತು ಮಧ್ಯ ಭಾಗ. ನೋಡಿ, ಈಗ ಏನು ತೋರಿಸ್ತಿದ್ದೀನಿ ಹಾಗೆ ನೀವು ಕೈಗಳಲ್ಲಿ ಹೇಗೆ ಮಾಡಿದ್ರು ಹಾಗೇನೆ ನೋಡಿ ಈ ರೀತಿ ನೀವು ಒಂದು 15 ಟೈಮ್ಸ್ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಯೂಟ್ರಸ್, ಓವರಿ ತುಂಬಾ ಒಂದು ಹೆಲ್ದಿಯಾಗಿರುತ್ತೆ, ಅದ್ರ ಕೆಲಸವನ್ನು ಅದು ಸರಿಯಾಗಿ ನಿರ್ವಹಿಸುತ್ತೆ, ನಿಮ್ಮ ಫಲವತ್ತತೆ ಹೆಚ್ಚಾಗುತ್ತೆ ಸ್ನೇಹಿತರೆ. ಜೊತೆಗೆ ತುಂಬ ಒಂದು ನಿಮ್ಮ ಪೀರಿಯಡ್ಸ್ ಕೂಡ ರೆಗ್ಯುಲರ್ ಆಗುತ್ತೆ. ಕೆಲವ್ರಿಗೆ PCOD ಸಮಸ್ಯೆ ಇರುತ್ತೆ, ಅಂಥವ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ನೀವು ಇದನ್ನು ಎರಡೂ ಕಾಲುಗಳಲ್ಲೂ ಮಾಡಬೇಕು. ಮತ್ತು ಕೆಲವ್ರಿಗೆ ಟ್ಯೂಬ್ ಏನಾದರೂ ಬ್ಲಾಕ್ ಆಗಿರುತ್ತೆ, ಅಂಥವ್ರಿಗೂ ಕೂಡ ತುಂಬಾ ಒಳ್ಳೆಯದು ಇದು. ಇದನ್ನು ಮಾಡಿಕೊಂಡ್ರೆ ಅವ್ರಿಗೆ ಟ್ಯೂಬ್ ಕೂಡ ಏನೋ ಬ್ಲಾಕ್ ಆಗಿರೋದು ಕೂಡ ಕ್ಲಿಯರ್ ಆಗೋ ಚಾನ್ಸಸ್ ಇರುತ್ತೆ. ನ್ಯಾಚುರಲಾಗಿ ನಿಮ್ಮ ಯೂಟ್ರಸ್ ಮತ್ತು ಓವರೀಸ್ನ ನೀವು ಹೆಲ್ದಿ ಮಾಡ್ಕೋಬಹುದು, ಸ್ಟ್ರಾಂಗ್ ಮಾಡ್ಕೋಬಹುದು ಸ್ನೇಹಿತರೆ. ಈ ಮಸಾಜನ್ನ ಯಾವಾಗ ಮಾಡಬೇಕು ಅನ್ನೋದು ಮುಖ್ಯ. ನೀವು 1ನೇ ತಾರೀಕು ಪೀರಿಯಡ್ ಆದರೆ ನಿಮಗೆ ಒಂದು 5ನೇ ತಾರೀಕು ಬ್ಲೀಡಿಂಗ್ ಸ್ಟಾಪ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಸ್ಟಾಪ್ ಆದಮೇಲೆ ಈ ಮಸಾಜನ್ನು ನೀವು ಶುರು ಮಾಡಿದ್ರೆ ನೀವು 14ನೇ ದಿನದವರೆಗೂ ಈ ಮಸಾಜನ್ನು ಮಾಡಬೇಕು. 14 ಅಥವಾ 13 ದಿನದವರೆಗೂ ಮಾಡ್ಕೊಳ್ಳಿ. ನಿಮ್ಮ ಒಂದು ಓವ್ಯುಲೇಷನ್ ಪೀರಿಯಡ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನೀವು ಈ ಮಸಾಜನ್ನು ಮಾಡ್ಕೋಬೇಕು. ನೀವು 1ನೇ ತಾರೀಕು ಪೀರಿಯಡ್ ಆದರೆ ನಿಮಗೆ ಬ್ಲೀಡಿಂಗ್ ಯಾವಾಗ ಸ್ಟಾಪ್ ಆಗುತ್ತೋ ಆ ದಿನದಿಂದ ಶುರು ಮಾಡಿ 14ನೇ ತಾರೀಕುವರೆಗೂ ನೀವು ಈ ಮಸಾಜನ್ನು ಮಾಡ್ಕೋಬೇಕು. ನಂತರ ಈ ಮಸಾಜನ್ನು ಮಾಡಬಾರ್ದು. ಮಹಿಳೆಯರು ಮತ್ತು ಪುರುಷರು ಇಬ್ಬರು ಈ ಮಸಾಜನ್ನು ಆ ವೇಳೆಯಲ್ಲಿ ಮಾಡ್ಕೋಬಹುದು. ಜೊತೆಗೆ ನಾನಿವಾಗ ತಿಳಿಸಿರುವಂಥ ಈ ಪೀರಿಯಡ್ ರೆಗ್ಯುಲರ್ ಇರೋರಿಗೆ, ನೀವೇನಾದರೂ ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆಯಿಂದ ಇದ್ದರೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದರೆ ನಿಮ್ಮ ಓವ್ಯುಲೇಷನ್ ಪೀರಿಯಡ್ ಯಾವಾಗಿದೆ ಅದನ್ನು ನೋಡಿಕೊಂಡು ನೀವು ಟ್ರೈ ಮಾಡಬೇಕು. ನಿಮ್ಮ ಓವ್ಯುಲೇಷನ್ ಪೀರಿಯಡ್ ಮುಗ್ದಿದ ನಂತರ ನೀವು ಈ ಮಸಾಜನ್ನು ಮಾಡಬಾರ್ದು, ಅದಕ್ಕೆ ಮುಂಚೆ ಮಾಡಬೇಕು. ಅದಾದಮೇಲೆ ಅಂದರೆ ನಮ್ಮದು ಓವ್ಯುಲೇಷನ್ ಪೀರಿಯಡ್ ಮುಗ್ದಿದ ನಂತರ ನಾವು ಈ ಮಸಾಜನ್ನು ಮಾಡೋದಕ್ಕೆ ಹೋಗಬಾರ್ದು. ಸ್ನೇಹಿತರೆ, ನೀವೇನಾದರೂ ಗರ್ಭ ಧರಿಸೋದಕ್ಕೆ ಕಷ್ಟ ಆಗ್ತಿದ್ರೆ, ಮಕ್ಕಳಾಗದೇ ಇರೋರಿಗೆ ಈ ಒಂದು ಮಸಾಜ್ ತುಂಬಾ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನಿಮ್ಮ ಬಾಡಿ ಇದರಿಂದ ರಿಲ್ಯಾಕ್ಸ್ ಆಗುತ್ತೆ, ನಿಮ್ಮ ಯೂಟ್ರಸ್, ನಿಮ್ಮ ಓವೆರಿ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ, ಅದ್ರ ಕೆಲಸವನ್ನು ಅದು ಸರಿಯಾಗಿ ನಿರ್ವಹಿಸುತ್ತೆ, ಅದು ಸ್ಟ್ರಾಂಗ್ ಆಗುತ್ತೆ. ಹಾಗೆ ನಿಮಗೆ ಒಂದು ಡೌಟ್ ಬಂದಿರಬೇಕು, ಎಷ್ಟು ದಿನದವರೆಗೂ, ಎಷ್ಟು ತಿಂಗಳವರೆಗೂ ಇದನ್ನು ಮಾಡಬೇಕು ಅಂತ.
ನೀವು ತುಂಬ ದಿನದವರೆಗೂ ಮಾಡಬಹುದು, ಇದು ಏನೂ ತೊಂದರೆ ಇಲ್ಲ. ನೀವು ಎಷ್ಟು ತಿಂಗಳು ಬೇಕಿದ್ರೂ ಮಾಡಬಹುದು. ನಿಮಗೆ ರಿಸಲ್ಟ್ ಬರೋವರೆಗೂ ನೀವು ಮಾಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಇದರಿಂದ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಈ ಮಾಹಿತಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋವನ್ನು ಪ್ಲೀಸ್ ಪ್ಲೀಸ್ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸನ್ನ ಶೇರ್ ಮಾಡಿ. ಇದರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದಲ್ವಾ ಸ್ನೇಹಿತರೆ. ಮತ್ತು ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಒಂದು ಒಳ್ಳೆಯ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. Thank you.